Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಸೊ ನನ್ನ Sunday vlog ಬಂದು ಅರ್ಧಕ್ಕೆ ನಾನು ಇದು ಮಾಡಿದ್ದೆ, ಸ್ಕಿಪ್ ಮಾಡಿ ನೆಕ್ಸ್ಟ್ vlog ಲ್ಲಿ ನಾನು ಹೇಳ್ತೀನಿ ನೆಕ್ಸ್ಟ್ ಎಲ್ಲಿ ಹೋಗಿದ್ವಿ ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ಲ. ಸೊ ನೆಕ್ಸ್ಟ್ ನಾನು ಊರಿಗೆ ಬಂದಿದ್ದೆ.
ಒಂದ್ ಕಡೆ ಇರ್ತದೆ.
ಸೊ ಊರಲ್ಲಿ ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ, ಮತ್ತು ಹೊಸ್ದಾಗಿ ಟೊಮೆಟೊ ಗಿಡ ಎಲ್ಲ ಹಾಕಿದರು, ಅದನ್ನೆಲ್ಲ ಸ್ವಲ್ಪ ನೋಡ್ಕೊಂಡು ಹೋಗೋಣ ಹಂಗೆ ಬಂದಿದ್ವಲ್ಲ. ಹಾಗಾಗಿ ನಿಯರ್ ಬಂದಿದ್ದಾಗ ನಾವು ಯೂಶ್ವಲಿ ಊರಿಗೆ ಅಂದರೆ ತುಂಬಾ ಇಷ್ಟ, ಮಕ್ಳಿಗಂತೂ ತುಂಬಾ ಇಷ್ಟ, ಮತ್ತು ನಮಗೂ ಇಷ್ಟ ಊರಿಗೆ ಎಲ್ಲ ಊರಲ್ಲಿ ಸ್ವಲ್ಪ ಸಮಯ ಸ್ಪೆಂಡ್ ಮಾಡೋದು ಅಂತ ಅಂದರೆ. ಸೊ ನೋಡಿ, ಅವತ್ತು ನಾವು ಬಂದಾಗ ನಿಮಗೆ ನನ್ನ ವೀಡಿಯೋದಲ್ಲಿ ನೋಡಿರೋರು ಗೊತ್ತಿರುತ್ತೆ. ಸೊ ಎಷ್ಟು ಚೆನ್ನಾಗಿ ಟೊಮೆಟೊ ಗಿಡ ಎಲ್ಲ ಇತ್ತು, ಅದನ್ನೆಲ್ಲ ಇವಾಗ ಕಟ್ ಮಾಡಿ ಮತ್ತೆ ಇನ್ನೂ ಹೊಸದು ಪ್ಲ್ಯಾಂಟ್ ಹಾಕಿದ್ದಾರೆ. ಇದು ಹೊಸ್ದಾಗಿ ಇವಾಗ ಹಾಕಿದ್ರೆ ಇನ್ನು ಸೆವೆಂಟಿ ಡೇಸ್ಗೆ ಬರುತ್ತೆ. ಹಾಗಾಗಿ ಅದು ಇವಾಗ ರೇಟೆಲ್ಲ ಸ್ವಲ್ಪ ಕಡಿಮೆನೂ ಆಗಿರೋದ್ರಿಂದ ಇವರು ಆ ಒಂದು ರೇಟ್ ತಕ್ಕನಾಗಿ ಈ ಒಂದು ಬೆಳೆನ ಬೆಳ್ಕೊಂಬಿಡ್ತಾರೆ. ಸೊ ಹಾಗಾಗಿ ನೋಡಿ, ನಾವು ನಮ್ಮದು ತೆಂಗಿನ ಮರಗಳೆಲ್ಲ ಇದ್ವಲ್ಲ, ಅದನ್ನೆಲ್ಲ ನೋಡಿಕೊಂಡು ಬರೋಣ. ಮತ್ತು ಇದು ಟೊಮೆಟೊ ಗಿಡ ಇದ್ದಾಗ ಗಿಡಗಳನ್ನೇ ನೋಡೋದಕ್ಕಾಗ್ತಿರ್ಲಿಲ್ಲ, ಏಕೆಂದರೆ ಟೊಮೆಟೊ ಗಿಡ ಅಷ್ಟು ಶುದ್ಧ ಇರುತ್ತಲ್ಲ, ಅದೆಲ್ಲ ಮುಚ್ಕೊಂಡು ಬಿಟ್ಟಿತ್ತು. ಸೊ ನಂತರ ಫಿಫ್ಟೀನ್ ಡೇಸ್ ಆಗಿತ್ತು ನಾವು ಬಂದು ಹೋಗಿ ಕೂಡ. ಆ ಫಿಫ್ಟೀನ್ ಡೇಸ್ ಒಳಗೆಲ್ಲ ಎಷ್ಟೊಂದೆಲ್ಲ ಡೆವಲಪ್ ಆಗಿದೆ ಅಂತಂದರೆ, ಸ್ವಲ್ಪ ಎಲ್ಲ ಕಳೆ ಎಲ್ಲ ಬೆಳ್ಕೊಂಬಿಟ್ಟಿತ್ತು ಬಾಳೆ ಗಿಡದ ಕೆಳಗಡೆ ಇದೆಲ್ಲ.
ಅವತ್ ಬಂದಾಗ ಎಷ್ಟು ಚಿಕ್ಕದಾಗಿತ್ತು ಏನ್ರಿ? ಎರಡು ವಾರಕ್ಕೆ
ಸೊ ಅದೆಲ್ಲ ಕ್ಲೀನ್ ಮಾಡಿಸ್ಬೇಕು ಅಂತ ಹೇಳಿ ಮಾತಾಡ್ತಾಯಿದ್ರು. ಮತ್ತು ಬಾಳೆ ಗಿಡದ ಬಾಳೆಗೊನೆ ಒಂದು ಬಂದಿತ್ತು, ಇವಾಗ ಸುಮಾರು ಬಾಳೆಗೊನೆ ಬಂದಿದ್ವು.
ಕಂಬ ಕೊಡ್ಬೇಕನ್ಸುತ್ತಲ್ಲ, ಇಲ್ಲಾಂದ್ರೆ ಗೊನೆ ಬಿಟ್ಬಿಡುತ್ತೆ ಬೆಳಕ್ಕೆ.
ಸೊ ಅವೆಲ್ಲ ಸ್ವಲ್ಪ ಬಕ್ಕೊಂಡಂಗೆ, ಅಂದರೆ ವೆಯ್ಟಿಗೆ ಅದೆಲ್ಲ ಬಾಗ್ದಂಗಿತ್ತು.
ಹಾ, ಇವಾಗ ಸ್ವಲ್ಪ ದಪ್ಪ ಆಯ್ತು. ಏಲಕ್ಕಿ ಬಾಳೆ ಅನ್ಸುತ್ತೆ ಇದು.
ಅದಕ್ಕೆಲ್ಲ ಸ್ವಲ್ಪ ಕಡ್ಡಿಗಳೆಲ್ಲ ನಿಲ್ಲಿಸ್ಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರು. ಇದನ್ನು ಮತ್ತು ಸ್ವಲ್ಪ ಇದೆಲ್ಲ ಕಳೆ ಎಲ್ಲ ಕೀಳಿಸ್ಬೇಕು, ಮತ್ತು ಕೀಳ್ಸೋದಕ್ಕಿಂತ ಇದಕ್ಕೆ ಏನಾದ್ರು ಬೇರೆ ಥರನೇ ಮಾಡಿಸ್ಬೇಕು ಅಂತ ಹೇಳಿ ಹಸ್ಬೆಂಡೆಲ್ಲ ಮಾತಾಡಿಕೊಂಡು ಸ್ವಲ್ಪ ನೋಡಿಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ನಂತರ ನಾನು ಕೆಲವೊಂದೆಲ್ಲ ಗಿಡಗಳೆಲ್ಲ ತೊಗೊಂಡು ಬಂದಿದ್ದೆ ಮನೇಲಿ. ಎಂಥ ಗಿಡ ಅಂದರೆ ಡ್ರ್ಯಾಗನ್ ಫ್ರೂಟ್ದು ಮತ್ತು ಸ್ಟ್ರಾಬೆರಿ ಗಿಡ ತೊಗೊಂಡು ಬಂದಿದ್ದೆ. ಸುಮ್ಮನೆ ಹಾಕೋಣ ಅಂತ ಹೇಳಿಬಿಟ್ಟು ನಮಗೆ ಒಂದು ಸ್ವಲ್ಪ ಪ್ಲ್ಯಾಂಟೇಷನ್ ಮಾಡೋದು ಅಂದರೆ ತುಂಬಾ ಇಷ್ಟ.
ಆ ಅದನ್ನ ಅದನ್ನ ಹಾಕ್ಬಿಟ್ಟು ಕಲ್ಲಿಕ್ಕು.
ಇವಾಗ ಊರ ಕಡೆ ಎಲ್ಲ ಜಾಗ ಇದೆಯಲ್ವ, ಸ್ವಲ್ಪ ಇವಾಗಲಿಂದನೇ ಹಾಕಿದ್ರೆ ಸ್ವಲ್ಪ ದೊಡ್ಡದಾಗುತ್ತೆ ಅನ್ನೋ ಒಂದು, ಇವಾಗ ಮಳೆಗಾಲ ಕೂಡ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ವಿ.
ಮತ್ತೆ ಅದು ಗೊತ್ತಾಗಲ್ವಲ್ರಿ? ಅದ್ರ ಮೇಲೆ ಈ ತರ ಇಕ್ಕಿರ್ತೀವಲ್ಲ ಆಂಟಿ ತೆಂಗಿನ ಗಿಡಕ್ಕೆ.
ಸೊ ಇಲ್ಲಿ ಎರಡು ಬಟರ್ ಫ್ರೂಟ್ ಗಿಡ ಕಿತ್ಕೊಂಡು ಬಂದಿದ್ದೆ. ಮನೇಲಿ ಬಟರ್ ಫ್ರೂಟ್ ಗಿಡ ಹಾಕಿ ಅದಾಗಿ ಅದೇ ಬಂದಿತ್ತು ಪಾಟಲ್ಲಿ.
ಹಾಕ್ರಿ, ಮಣ್ಣು ಹಾಕ್ರಿ, ಅದ್ ಕೆಳಕೊಂದ್ ಹಾಕೋರಂಟಿ.
ಸೊ ಅದನ್ನು ತೊಗೊಂಡು ಬಂದು ಇಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊಂಡು ಬಂದಿದ್ದೆ. ಇಲ್ಲಿ ನೋಡಿ, ನನ್ನ ಮಗನೂ ಮತ್ತು ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಹಾಕ್ತಾಯಿದ್ರು. ಬಟ್ ಅದು ಇರುತ್ತಾ ಮತ್ತು ಹೋಗುತ್ತಾ ಅನ್ನೋದು ಗೊತ್ತಿಲ್ಲ, ನೋಡೋಣ. ನನ್ನ ನೆಕ್ಸ್ಟ್ vlog ಲ್ಲಿ ಏನಾದರೂ ನಿಮ್ಮ ಊರಿಗೆ ಹೋದಾಗ ಅದೇನಾದರೂ ಇತ್ತು ಅಂದರೆ ನಾನು ವೀಡಿಯೋ ಮಾಡಿ ನಿಮಗೆ ಖಂಡಿತ ತೋರಿಸ್ತೀನಿ. ಇವಾಗ ಜಸ್ಟ್ ಹಾಕಿದ್ದೀವಿ ಅಷ್ಟೇ.
ಹಾ ಅಲ್ವಾ, ಬದಿ ಮೇಲೆ ಇರೋದೇ ಚೆನ್ನಾಗಿ ಅದಕ್ಕೆ ಬೇರ್ ಸಿಕ್ತು.
ಅದೊಂದು ಸ್ಟ್ರಾಬೆರಿ ಗಿಡ ಅಂತೆ ಅಮ್ಮಂಗೆ ಕೊಟ್ಬಿಡ್ರಿ. ಅದು ಒಂದು ಕೊಡ್ರಿ ಹಾಕತ್ತಾರ. ಪಾಟ್ ಪಾಟೊಳಿಗೆ ಹಾಕ್ರ ಬರಲ್ಲ, ಒಂದೇನ ಇರೋದದು.
ಸೊ ಒಂದು ಮೂರು ಡ್ರ್ಯಾಗನ್ ಫ್ರೂಟ್ದು ಕಡ್ಡಿನ ಕಿತ್ಕೊಂಡು ಬಂದಿದ್ದೆ, ಮತ್ತು ಸ್ಟ್ರಾಬೆರಿದು ಒಂದು ಪ್ಲ್ಯಾಂಟ್ ಕಿತ್ಕೊಂಡು ಬಂದಿದ್ದೆ.
ಏ ಇನ್ನೊಂದು ಬಿದ್ದೈತ್ ನೋಡಿ ಕೆಳಗಡೆ.
ನೋಡೋಣ ಅಲ್ಲೆಲ್ಲರೂ ಒಂದು ಕಡೆ ಸೈಡ್ ಹಾಕೋಣ ಅಂತ ಹೇಳಿಬಿಟ್ಟು.
ಹೋದ್ಲು.
ಸೊ ನಾನು ನೋಡೋಣ ನೆಕ್ಸ್ಟ್ ಟೈಮ್ ಬರೋ ಹೊತ್ತಿಗೆ ಇಲ್ಲೆಲ್ಲ ಮತ್ತು ಟೊಮೆಟೊ ಗಿಡ ಎಲ್ಲ ಬೆಳೆದಿರುತ್ತೆ. ಸೊ ಇದೆಲ್ಲ ಇದ್ರ ಮೇ ಬದಿ ಮೇಲೆಲ್ಲ ಟೊಮೆಟೊದು ಹಳೇದು ಒಂದು ಟೊಮೆಟೊ ಗಿಡ ಇತ್ತಲ್ಲ, ಸೊ ಅದನ್ನೆಲ್ಲ ಹಾಕಿದರು.
ಕಟ್ಟೆ ಒಳಗೆ ನೀರು ಬಂದಿಲ್ಲ ಅಲ್ವಾ? ಬಂದಲ್ಲಿ ಸುಮಾರಾಗಿ. ಹಾ, ಸುಮಾರಾಗೈತಿ ನೀರು.
ಏಕೆಂದರೆ ಮತ್ತೆ ಅದು ಗೊಬ್ಬರ ಎಲ್ಲ ಆಗಿ ಬರುತ್ತೆ ಅಂತೇಳಿ. ನಮ್ಮ ಹೊಲದ ಪಕ್ಕದಲ್ಲೇ ಒಂದು ಕಟ್ಟೆ ರೀತಿ ಇದೆ.
ಹ್ಮ್.
ಆ ಕಟ್ಟೆಯಲ್ಲಿ ನೀರೆಲ್ಲ ತುಂಬಿಕೊಂಡಿದೆಯಾ ಅಂತ ನೋಡಿ ಚೆಕ್ ಮಾಡಿದ್ವಿ, ನೋಡ್ತಾ ಇದ್ವಿ.
ಓ ಸೂಪರ್ ಶಾಟ್.
ಬಟ್ ಅದರೊಳಗೆಲ್ಲ ನೀರೇ ಇರಲಿಲ್ಲ.
ಹ್ಮ್ ಬಾ. ಏ ಸಾಕು ಬಾರೋ.
ಸೊ ಇವನು ಇಲ್ಲಿ ಟೊಮೆಟೊ ಬಿದ್ದಿರೋ ಟೊಮೆಟೊಗಳನ್ನೆಲ್ಲ, ಕಾಯಿ ಕಾಯಿ ಟೊಮೆಟೊ ಎಲ್ಲ ಇರುತ್ತಲ್ಲ, ಸೊ ಹಳೇದೆಲ್ಲ ಕಿತ್ತೆಸ್ತಿದ್ರು.
ಓ ಟೊಮೊಟೊ ಟೊಮೊಟೊ ಎಲ್ಲ ಗಲೀಜ್, ಅದ್ರ ಮನೆಲ್ಲ ಕಲಿಕ್ ಬರ್ದು ಬಾ.
ಅದನ್ನು ತೆಗ್ದು ಆಟಾಡ್ತಾ ಕೂತಿದ್ದ. ಬೇಡ ಅಂದರೂ ಕೇಳ್ತಾ.
ಹಸಿಸಿ ಗಬ್ಬು.
ಅವ್ ಯಾಕೆ ಈ ತಿನ್ಬಿಡ್ತವೆ.
ಎಸಿಯಕ್ಕೆ ಎಸಿಯಕ್ಕೆ ಅಲ್ಲಿ ನೀರೊಳಿಕೆ ಎಸಿಯಕ್ಕೆ.
ಎಲ್ಲಿಗೆ?
ಸೊ ಇವನಿಗಂತೂ ಊರಿಗೆ ಬಂದುಬಿಟ್ರೆ ತುಂಬಾ ಖುಷಿ.
ಬಿಡೋ ಸಾಕು ಎಸಿಯೋ, ಸಾಕು ಎಸಿಯೋ.
ಅಲ್ಲಿ ಎಲ್ಲ ಚೆನ್ನಾಗಿ ಆಟ ಆಡ್ಬೋದು, ಮತ್ತು ಮಣ್ಣು ಎಲ್ಲ ಸಿಗುತ್ತಲ್ಲ ಆಟ ಆಡೋದಕ್ಕೆ.
ಅಯ್ಯೋ ಯಾಕೆ ಹೇಳ್ತೀರಾ?
ಹಾಗಾಗಿ ಅವನು ಅವನಿಗೂ ಕೂಡ ಇಷ್ಟ ಊರಿಗೆ ಅಂತಂದರೆ ಸಾಕು, ಬೇಗನೆ ರೆಡಿಯಾಗಿ ನಿಂತ್ಕೊಂಡಿರ್ತಾನೆ. ಸೊ ಇದು ನಮ್ಮ ಊರಲ್ಲಿ ಇರುವಂಥ ಒಂದು ಆಂಜನೇಯನ ದೇವಸ್ಥಾನ.
ದೇವಸ್ಥಾನ.
ಮತ್ತು ಪಕ್ಕದಲ್ಲೇ ಒಂದು ನಮ್ಮದು ಒಂದು ಚಿಕ್ಕದಾಗಿರುವಂಥದ್ದು ಒಂದು ಮನೆ ಇದೆ.
ಹೋತ್ ನನ್ನ ಮಮ್ಮಿ ಬಟ್ಟೆ ಎಲ್ಲ ನೋಡಲಿ, ಬಟ್ಟೆ ನೋಡ್ಕೊ.
ಸೊ ಇದು ನಾವು ಸುಮ್ಮನೆ ಬಂದು ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ನಾವೇನಿಲ್ಲಿ ಯಾರೂ ಇರೋದಿಲ್ಲ, ನಮ್ಮ ಅತ್ತೆನೂ ಕೂಡ ಏನೂ ಇರೋದಿಲ್ಲ.
ಏನ್ ಹೋಗ್ಲಿ ಬಿಡು.
ಸೊ ಹಬ್ಬ ಆ ಥರ ಎಲ್ಲ ಇದ್ದಾಗ ಜಸ್ಟ್ ಒಂದು ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಹೊರಟ್ಕೊಂಡ್ಬಿಡ್ತಾರೆ ನಮ್ಮ ಅತ್ತೆ. ಅಲ್ಲೂ ಅವರು ಕೂಡ ಇರೋದಿಲ್ಲ. ಸೊ ತುಂಬ ಹಳೆ ಮನೆ.
ಏನು
ಸೊ ಫ್ಯೂಚರಲ್ಲಿ ನೋಡೋಣ, ಒಂದು ಹೊಸ ಮನೆ ಕಟ್ಸೋ ಪ್ಲ್ಯಾನ್ ಕೂಡ ಇದೆ.
ಇಲ್ಲೇ ಇಲ್ವಾ?
ಸೊ ನೋಡಿ ಈ ಥರ ಚಿಕ್ಕದಾಗಿದೆ. ಏನಾದರೂ ಸಡನ್ನಾಗಿ ಎಮರ್ಜೆನ್ಸಿ ಏನಾದರೂ ಇದ್ದಾಗ ಈ ಥರ ಇಲ್ಲಿ ಬಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಬಿಟ್ಟು ಹೋಗ್ಬೋದು. ಸೊ ನಮ್ಮತ್ತೆ ಸ್ವಲ್ಪ ಹಳೇದು ಬಾನಿಸಾಲು ಮತ್ತು ಕೆಲವೊಂದು ಪಾತ್ರೆಗಳೆಲ್ಲ ಮಡಿಕೊಂಡಿದ್ದಾರೆ. ಬಂದಾಗೆಲ್ಲ ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಎಲ್ಲ ಮಾಡ್ಕೊಳ್ತಿರ್ತಾರೆ. ಸೊ ಹಾಗಾಗಿ ಫೈನಲಿ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟಿ ನೆಲಮಂಗ್ಲದಲ್ಲಿ ನಮ್ಮ ಅತ್ತೆಯನ್ನು ಬಿಟ್ಟು ನಂತರ ನಾವು ಮನೆಗೆ ಬಂದು ಸ್ವಲ್ಪ ಮಗನ ಮಗ ಹೋಮ್ವರ್ಕ್ ಎಲ್ಲ ಮಾಡೋದಿತ್ತು, ಅದೆಲ್ಲ ಮುಗಿಸ್ಕೊಂಡ ಪಾಪ. ಸಂಡೇ ಅಷ್ಟು ಅಲ್ಲಿ ಆಟ ಆಡಿದ್ರೂ ಬಂದು ನೀಟಾಗೆಲ್ಲ ಹೋಮ್ವರ್ಕ್ ಎಲ್ಲ ಮಾಡಿ ಮುಗಿಸ್. ಸೊ ಫೈನಲಿ ನನ್ನ ಒಂದು ಸಂಡೇ ಈ ರೀತಿ ಇತ್ತು ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.